ನಮಸ್ಕಾರಗಳು. ಇವತ್ತು ನನ್ನ ಸಂಗೀತದ 206ನೇ ಎಪಿಸೋಡ್ನಲ್ಲಿ ಸಂಗೀತದ ವಿದ್ಯಾರ್ಥಿಗಳಿಗೆ ಪ್ರಶ್ನೋತ್ತರಗಳ ಕ್ಲಾಸ್ಗಳನ್ನು ತೆಗೆದುಕೊಳ್ತಾ ಇದ್ದೇನೆ. Question number 78. Tanpura ಅಥವಾ ತಂಬೂರಿ, ಬೋತ್ are same. ತಾನ್ಪುರದ ಮೊದಲನೇ ತಂತಿಯನ್ನು ಯಾವ ಬೆರಳಿನಿಂದ ನಾವು ಬಾರಿಸುತ್ತೇವೆ? ತಾನ್ಪುರ್ ಅಥವಾ ತಂಬೂರಿಯ ತಂತಿಯನ್ನು ಯಾವ ಬೆರಳಿನಿಂದ ನಾವು ಬಾರಿಸುತ್ತೇವೆ? ಆಪ್ಷನ್ ನಂಬರ್ ಎ ತೋರು ಬೆರಳು, ಆಪ್ಷನ್ ಬಿ ಮಧ್ಯ ಬೆರಳು, ಆಪ್ಷನ್ ಸಿ ಅಂಗುಷ್ಟ ಬೆರಳು, ಆಪ್ಷನ್ ಡಿ ಯಾವುದೂ ಇಲ್ಲ. ಈಗ ತಂಬೂರಿಯನ್ನು ನಾವು ಎದುರು ಇಟ್ಕೊಂಡು ಕೈ ಹಿಂಗಿಟ್ಟು ಬಾರಿಸ್ಲಿಕ್ಕೆ ಶುರು ಮಾಡ್ತೀವಿ. ಆವಾಗ ತಂಬೂರಿಯ ಮೊದಲನೇ ತಂತಿಯನ್ನು ಈ ಮಧ್ಯ ಬಟ್ಟು, ಇದಕ್ಕೆ ನಾವು ಮಧ್ಯ ಬಟ್ಟು ಅಂತ ಕರಿತೇವೆ. ಇದು ತೋರು ಬೆರಳು, ಇದು ತೋರು ಬೆರಳು, ಇದು ಮಧ್ಯ ಬೆರಳು. ಅದಕ್ಕೆ ನಾವು ತಂಬೂರಿ ಹಿಂಗೆ ಹಿಡಿದು ಬಾರಿಸೋ ಹೊತ್ನಾಗ ಮೊದಲು ತಂಬೂರಿಯ ಮೊದಲನೇ ವೈರನ್ನು ಈ ಮಧ್ಯ ಬಟ್ಟಿನಿಂದ ನಾವು ಪ್ರಾರಂಭ ಮಾಡ್ತೇವೆ. 1 2 3 4, 1 2 3 4 ಅಂತ ಹೇಳಿ ನಾವು ತಂತಿಯನ್ನು ಮೀಟ್ಲಿಕ್ಕೆ ಪ್ರಾರಂಭ ಮಾಡ್ತೀವಿ. ಆ ಹಿನ್ನೆಲೆಯಲ್ಲಿ ತಂಬೂರಿಯ ಮೊದಲನೇ ತಂತಿಯನ್ನು ಯಾವ ಬಟ್ಟಿನಿಂದ ಅಥವಾ ಯಾವ ಬೆರಳಿಂದ ಬಾರಿಸ್ತೀವಿ ಅಂತಂದರೆ ಆಪ್ಷನ್ ಎ ತೋರು ಬೆರಳು, ಆಪ್ಷನ್ ಬಿ ಮಧ್ಯ ಬೆರಳು, ಆಪ್ಷನ್ ಸಿ ಅಂಗುಷ್ಟ ಬೆರಳು, ಆಪ್ಷನ್ ಡಿ ಯಾವುದೂ ಇಲ್ಲ. ಇದರೊಳಗೆ ರೈಟ್ ಆನ್ಸರ್ ಯಾವುದು ಅಂತಂದರೆ ಮಧ್ಯ ಬೆರಳು. ಈ ಬಟ್ಟಿನಿಂದ ನಾವು ತಂಬೂರಿಯ ಮೊದಲನೇ ತಂತಿಯನ್ನು ಬಾರಿಸ್ತೇವೆ. ಅಕಸ್ಮಾತಾಗಿ ತೋರು ಬೆರಳಿಂದ ಬಾರಿಸಿದ್ರೆ that is wrong. ಆದ್ದರಿಂದ ಮಧ್ಯ ಬೆರಳು is the right answer. ವಿದ್ಯಾರ್ಥಿಗಳೇ, ಮಧ್ಯ ಬೆರಳನ್ನೇ ನೀವು ಟಿಕ್ ಮಾಡಿ. ತಂಬೂರಿಯ ಮೊದಲನೇ ತಂತಿಯನ್ನು ನಾವು ಮಧ್ಯ ಬೆರಳಿನಿಂದ ಬಾರಿಸುತ್ತೇವೆ. Question number 79. ಮತ್ತ ಕೋಕಿಲ, ಮತ್ತ ಕೋಕಿಲ ಒಂದು ಪ್ರಾಚೀನದ ಡ್ಯಾಶ್ ಇದೆ. ನೋಡ್ರಿ, ಕ್ವಶನ್ ಒಳಗೆ ಎಂತೆಂಥ ವಿಚಿತ್ರ ಕೇಳ್ತಾರೆ. ಈಗೇನು ಬಂದದ? ಮತ್ತು ಕೋಕಿಲ ಒಂದು ಪ್ರಾಚೀನದ ಡ್ಯಾಶ್ ಇದೆ ಅಂತ ಅಲ್ಲಿ ಫಿಲಪ್ ಮಾಡಬೇಕು, ಟಿಕ್ ಹಾಕಬೇಕು. ಆ ಹಿನ್ನೆಲೆಯಲ್ಲಿ ಏನಪ್ಪ ಅಂದರೆ ಮೊದಲೇ ಆಪ್ಷನ್ ಏನು? ವೇಣುವಾದ್ಯ, ಆಪ್ಷನ್ ಬಿ ಡೋಲಕ್ ವಾದ್ಯ, ಆಪ್ಷನ್ ಸಿ ಸಾರಂಗಿ ವಾದ್ಯ, ಆಪ್ಷನ್ ಡಿ ವೀಣಾ ವಾದ್ಯ. ಈ ನಾಲ್ಕು ಆಪ್ಷನ್ದಲ್ಲಿ ಯಾವ್ದು ಕರೆಕ್ಟ್ ಇದೆ ಆನ್ಸರ? ಮತ್ತ ಕೋಕಿಲ ಒಂದು ಪ್ರಾಚೀನದ ಡ್ಯಾಶ್ ಇದೆ. ಆ ಡ್ಯಾಶ್ದಲ್ಲಿ ಏನು ತುಂಬಬೇಕು ಅಂದರೆ ಆಪ್ಷನ್ ಡಿ ವೀಣಾ ವಾದ್ಯ is the right answer. ಆದ್ದರಿಂದ ಮತ್ತು ಕೋಕಿಲ ಒಂದು ಪ್ರಾಚೀನ ವೀಣಾ ವಾದ್ಯ ಇದೆ. That is the right answer. ಅದನ್ನು ಟಿಕ್ ಮಾಡಿ ವಿದ್ಯಾರ್ಥಿಗಳೇ.
ಕ್ವಶನ್ ನಂಬರ್ 80, ಶಾರಂಗದೇವನು ಎಷ್ಟು ಅಲಂಕಾರಗಳನ್ನು ಹೇಳಿದ್ದಾನೆ? ಶಾರಂಗದೇವ 13ನೇ ಶತಮಾನದಾಗ ಸಂಗೀತ ರತ್ನಾಕರ್ ಎಂಬ ಬುಕ್ದಾಗ ಎಷ್ಟು ವರ್ಣನೆಗಳನ್ನು, ಎಷ್ಟು ಅಲಂಕಾರಗಳನ್ನು ಆತ ವರ್ಣಿಸಿದ್ದಾನೆ? Option A 12, option B 25, option C 63, option D 13. ಈ ನಾಲ್ಕು ಆನ್ಸರ್ದಾಗ ಯಾವ್ದು ಕರೆಕ್ಟ್ ಅದ? Option C 63 is the right answer. ಅಂದರೆ ಶಾರಂಗದೇವನು 13, ಸಾರಿ, ಶಾರಂಗದೇವನು 63 ಅಲಂಕಾರಗಳನ್ನು ವರ್ಣಿಸಿದ್ದಾನೆ. That is the right answer. 63 is the right answer. ಅದನ್ನೇ ಟಿಕ್ ಮಾಡಿ ವಿದ್ಯಾರ್ಥಿಗಳೇ. ಕ್ವಶನ್ ನಂಬರ್ 81, ಸಂಗೀತ ಚಂದ್ರಿಕಾ ಗ್ರಂಥದ ಹೆಸರು ಏನಪ್ಪ? ಸಂಗೀತ ಚಂದ್ರಿಕಾ. ಈ ಗ್ರಂಥವನ್ನು ಯಾರು ಬರೆದರು, ಯಾರು ರಚನೆ ಮಾಡಿದರು ಅನ್ನುವಂಥ ಕ್ವಶನ್. ಆಪ್ಷನ್ ಏನದ? A option Damodar Mishra, option B Ahobal, option C Venkatamukhi, option D Sharangadeva. ಈ ನಾಲ್ಕು ಆಪ್ಷನ್ದಾಗ ಯಾವ್ದು ಕರೆಕ್ಟ್ ಅದ? ಯಾವ ಗ್ರಂಥದು? ಸಂಗೀತ ಚಂದ್ರಿಕಾ. ಈ ಗ್ರಂಥವನ್ನು ಬರೆದವ್ರು ಯಾರು? ಅವ್ರ ಹೆಸರು ಏನಪ್ಪಾ ಅಂದ್ರೆ option A Damodar Mishra is the right answer. Damodar Mishra Sangeetha Chandrika ಎಂಬ ಗ್ರಂಥವನ್ನು ಸೃಷ್ಟಿ ಮಾಡಿದ, ಬರೆದ, ರಚನೆ ಮಾಡಿದ. ಅದಕ್ಕೆ Damodar Mishra is the right answer. ಅದನ್ನು ಚೆಕ್ ಮಾಡಿ ವಿದ್ಯಾರ್ಥಿಗಳೇ. ಕ್ವಶನ್ ನಂಬರ್ 82, ಮೆಹರ್ ಘರಾನಕ್ಕೆ ಸಂಬಂಧಪಟ್ಟ ಕಲಾವಿದನ ಹೆಸರು ಏನು? ನೋಡ್ರಿ, ಘರಾನಗಳಲ್ಲಿ ಬೇಕಾದಷ್ಟವ. ಆಗ್ರಾ ಘರಾನ, ಡೆಲ್ಲಿ ಘರಾನ, ಪಂಜಾಬ್ ಘರಾನ, ಕಿರಾನ ಘರಾನ, ಬನಾರಸ್ ಘರಾನ ಬೇಕಾದಷ್ಟವ. ಅದ್ರೊಳಗೆ ಮೆಹರ್ ಘರಾನ ಕೂಡ ಒಂದು. ಅದಕ್ಕೆ ಕ್ವಶನ್ ಏನಿದೆ? ಮೆಹರ್ ಘರಾನಕ್ಕೆ ಸಂಬಂಧಪಟ್ಟ ಕಲಾಕಾರನ ಹೆಸರೇನು? Option A Ustad Vilayat Khan, option B Ustad Abdul Hamid Jafar Khan, option C Ustad Ali Akbar Khan, option D Mushtaq Ali Khan. ಇದರಲ್ಲಿ ಯಾವುದು ಕರೆಕ್ಟ್ ಆದ answer? Option C Ustad Ali Akbar Khan is the right answer. Mehar ಘರಾನಕ್ಕೆ ಸಂಬಂಧಪಟ್ಟ ಕಲಾವಿದನ ಹೆಸರು Ustad Ali Akbar Khan is the right answer. ಅದನ್ನೇ ಟಿಕ್ ಮಾಡಿ ವಿದ್ಯಾರ್ಥಿಗಳೇ. ಕ್ವಶನ್ ನಂಬರ್ 83, ಅಭಿನವ್ ಭಾರತಿ. ಅಭಿನವ್ ಭಾರತಿ ಈ ಗ್ರಂಥದ ಲೇಖಕನ ಹೆಸರು ಏನು? Option A Bharat Muni, option B Dattila, option C Abhinav Gupta, option D Kallinath.
ಈ ನಾಲ್ಕರಲ್ಲಿ ಕರೆಕ್ಟ್ ಆನ್ಸರ್ ಯಾವುದಪ್ಪ ಅಂದರೆ option C Abhinav Gupta is the right answer. Abhinav Bharati ಈ ಗ್ರಂಥವನ್ನು ಅಭಿನವ್ ಗುಪ್ತಾ ಬರೆದಿದ್ದಾರೆ. Abhinav Gupta is the right answer, ಅದನ್ನು ಟಿಕ್ ಮಾಡಿ. Question number 84, Raag Darpan ಈ ಗ್ರಂಥದ ಲೇಖಕ ಯಾರು? ರಾಗ್ ದರ್ಪಣ್ ಈ ಗ್ರಂಥದ ಲೇಖಕ ಯಾರು ಅಥವಾ ಈ ಗ್ರಂಥವನ್ನು ಯಾರು ರಚನೆ ಮಾಡಿದರು, ಅವರ ಹೆಸರು ಏನು? Option A doctor Mahesh Saxena, option B Fakirullah, option D Loknath Thakur, option D Bharat Muni. Raag Darpan ಈ ಗ್ರಂಥವನ್ನು ಬರೆದಂಥ ವ್ಯಕ್ತಿ ಹೆಸರು ಏನಪ್ಪಾ ಅಂದರೆ option B Fakirullah is the right answer. Fakirullah ಅದನ್ನೇ ಟಿಕ್ ಮಾಡಿ. ಆತ ಏನು ಮಾಡಿದ? ಫಕೀರುಲ್ಲಾ ರಾಗ್ ದರ್ಪಣ್ ಎಂಬ ಗ್ರಂಥವನ್ನು ಬರೆದ. ಅದಕ್ಕೆ Fakirullah is the right answer. Question number 85, Pandit Damodar. Pandit Damodar ಯಾವ ಗ್ರಂಥವನ್ನು ಬರೆದಿದ್ದಾನೆ, ಯಾವ ಗ್ರಂಥವನ್ನು ರಚನೆ ಮಾಡಿದ್ದಾನೆ? Option A Sangeet Parijata, option B Sangeet Ratnakara, option C Sangeet Raj, option D Swaramela Kalanidhi. ಈ ನಾಲ್ಕು ಬುಕ್ಕಲ್ಲಿ ಯಾವ ಬುಕ್ಕನ್ನು ಆತ ಬರೆದ ಪಂಡಿತ್ ದಾಮೋದರ್? ಆ ಹಿನ್ನೆಲೆಯಲ್ಲಿ ಏನಪ್ಪ ಅಂತಂದರೆ ಆಪ್ಷನ್ ಸಿ ಸಂಗೀತ್ ರಾಜ್. ಸಂಗೀತ್ ರಾಜ್ ಅನ್ನುವಂಥ ಬುಕ್ಕನ್ನು ಪಂಡಿತ್ ದಾಮೋದರು ಬರೆದಿದ್ದಾನೆ, ರಚನೆ ಮಾಡಿದ್ದಾನೆ, ಸೃಷ್ಟಿ ಮಾಡಿದ್ದಾನೆ. ಅದಕ್ಕೆ Sangeet Raj is the right answer. ಅದನ್ನು ಟಿಕ್ ಮಾಡಿ ವಿದ್ಯಾರ್ಥಿಗಳೇ. Option number 86, question number 86, sorry, question number 86, Pandit Venkat Mukhi ಅವರ ಮೂಲ ಹೆಸರೇನು? ಪಂಡಿತ್ ವೆಂಕಟಮುಖಿ ಅವರ ಮೂಲ ಹೆಸರೇನು? What was the original name of Pandit Venkatamukhi? Option A Gangadhar, option B Shadakshari, option C Venkatamukhi ಅಥವಾ Mallikarjuna, option D Venkatesha. Option A Gangadhar, option B Shadakshari, option C Mallikarjun, option D Venkatesha. Venkatesh is the right answer. Option D is the right answer. Pandit Venkat Mukhi ಅವರ ಮೂಲ ಹೆಸರು Venkatesha is the right answer. Question number 87, Sangeet Darpana. Sangeet Darpan ಈ ಗ್ರಂಥವನ್ನು ಯಾರು ರಚನೆ ಮಾಡಿದರು, ಯಾರು ಬರೆದರು ಆ ಬುಕ್ಕನ್ನು? Option A Pandit Damodar, option B Narayan Bhat, option C Sharangadev, option D Ahobal. ಈ ನಾಲ್ಕರಾಗ ಯಾವ್ದು ಕರೆಕ್ಟ್ ಅದ ಆನ್ಸರ? ಸಂಗೀತ್ ದರ್ಪಣ ಬುಕ್ ಬರೆದವನ ಹೆಸರು ಏನು?
Option A Pandit Damodar is the right answer. Pandit ದಾಮೋದರನು ಸಂಗೀತ ದರ್ಪಣ ಅನ್ನುವಂಥ ಬುಕ್ಕನ್ನು ಬರೆದ. That is the right answer. ಅದನ್ನು ಟಿಕ್ ಮಾಡಿ ವಿದ್ಯಾರ್ಥಿಗಳೇ. Number 88, the Indian music of Muslim period ಈ ಗ್ರಂಥವನ್ನು ಯಾರು ಬರೆದರು? ಗ್ರಂಥದ ಹೆಸರು ಏನು? The Indian Music of Muslim Period ಈ ಗ್ರಂಥವನ್ನು ಯಾರು ಬರೆದರು? Who wrote the book called The Indian Music of Muslim Period? Option A Bhatkhande, option B Paluskar, option D Kaldesky, option C Narayan Bhat. Option A Bhatkhande, option B Paluskar, option C Kaldesky, option D Narayan Bhat. ಈ ನಾಲ್ಕು ಹೆಸರಲ್ಲಿ ಯಾರು ಈ ಬುಕ್ಕನ್ನು ಬರ್ದಾರಪ್ಪ ಅಂತಂದರೆ option C Kaldesky is the right answer. ಅದನ್ನು ಟಿಕ್ ಮಾಡಿ. Kaldesky wrote The Indian Music of Muslim Period ಅನ್ನುವಂಥ ಗ್ರಂಥವನ್ನು ಆತ ಬರೆದ. Question number 89, ಸಂಗೀತ ಸಾಮ್ರಾಟರಾದಂಥ ತಾನ್ಸೇನ್ ಅವರ ಸಮಾಧಿ ಯಾವ ಊರಿನಲ್ಲಿ ಇದೆ? ನೋಡ್ರಿ ಕ್ವಶನ್ ಹೆಂಗದ, ಸಂಗೀತ ಸಾಮ್ರಾಟರಾದಂಥ ತಾನ್ಸೇನ್ ಅವರ ಸಮಾಧಿ ಯಾವ ಊರಿನಲ್ಲಿದೆ? Option A Gwalior, option B Karnataka ರಾಜ್ಯ, option C Madhya Pradesh, option D Tamil Nadu. ಈ ನಾಲ್ಕರಲ್ಲಿ ಯಾವುದು ಕರೆಕ್ಟ್ ಅದ? ಸಂಗೀತ ಸಾಮ್ರಾಟರಾದಂಥ ತಾನ್ಸೇನ್ ಅವರ ಸಮಾಧಿ ಯಾವ ಊರಿನಲ್ಲಿ ಇದೆ? ಆಪ್ಷನ್ ಎ ಗ್ವಾಲಿಯರ್, ಆ ಊರಿನಲ್ಲಿ ನಮ್ಮ ತಾನ್ಸೇನ್ ಅವರ ಸಮಾಧಿ ಇದೆ. Gwalior is the right answer. ಅದನ್ನು ಟಿಕ್ ಮಾಡಿ. ಕ್ವಶನ್ ನಂಬರ್ 90 ಏನಪ್ಪಾ ಅಂತಂದರೆ, ರಾಮಾಯಣ ಕಾಲದಲ್ಲಿ 64 ವಿದ್ಯೆಗಳನ್ನು ಬಲ್ಲ ಪಂಡಿತನ್ಯಾರು? ರಾಮಾಯಣ ಕಾಲದೊಳಗೆ 64 ವಿದ್ಯೆ ಒಬ್ಬರಿಗೆ ಬರ್ತಿತ್ತು, ಒಬ್ಬರಿಗೆ ಗೊತ್ತಿತ್ತು, ಅವ್ರ ಹೆಸರು ಏನು ಅಂತ ಕ್ವಶನ್ ಇದು. ರಾಮಾಯಣ ಕಾಲದಲ್ಲಿ 64 ವಿದ್ಯೆಗಳನ್ನು ಬಲ್ಲ ಪಂಡಿತನ ಯಾರು? Option A Rama, option B Lakshmana, option C Lavakusha, option D Ravana. Ramayana ಕಾಲ ಒಳಗೆ ರಾವಣಗ ನಾವು ಹೇಳ್ತಿದ್ವಿ, ಅವಾಗಿನ ಜನ ಹೇಳ್ತಿತ್ತು, ಈಗೂ ನಾವು ಹೇಳ್ತಾ ಇದ್ದೇವೆ ಇತಿಹಾಸದ ಮುಖಾಂತರ. ಏನಪ್ಪ ಅಂದರೆ 64 ವಿದ್ಯೆಗಳನ್ನು ಬಲ್ಲವ ರಾವಣ ಅಂತ ನಾವು ಕರಿತೇವೆ. ಅದಕ್ಕೆ ರಾಮಾಯಣ ಕಾಲದಲ್ಲಿ 64 ವಿದ್ಯೆಗಳನ್ನು ಬಲ್ಲಂಥ ಪಂಡಿತ್ ಯಾರು ಅಂತಂದರೆ Ravana is the right answer.
91 question, 91ನೇ ಪ್ರಶ್ನೆ, ಮಹಾಭಾರತದಲ್ಲಿ ಎಷ್ಟು ಅಧ್ಯಾಯಗಳಿವೆ? ರಾಮಾಯಣ ಮಹಾಭಾರತ ನಾವು ಕೇಳಿದ್ದೇವೆ ಹೆಸರ. ಈಗ ಮಹಾಭಾರತದಲ್ಲಿ ಎಷ್ಟು ಅಧ್ಯಾಯಗಳಿವೆ? How many chapters are there in Mahabharata? Option A 18, option B 10, option C 15, option D 25. ಇದರಲ್ಲಿ ಯಾವುದು ಕರೆಕ್ಟ್ ಆನ್ಸರ್ ಇದೆ? ಇದರಲ್ಲಿ ಕರೆಕ್ಟ್ ಆನ್ಸರ್ ಯಾವುದದ ಅಂದರೆ ಆಪ್ಷನ್ ಎ 18, 18. ಅಂದರೆ ಮಹಾಭಾರತದಲ್ಲಿ ಒಟ್ಟು 18 ಅಧ್ಯಾಯಗಳಿವೆ. There are 18 chapters in Mahabharata epic. Okay, 15 is the right answer, ಅದನ್ನೇ ಟಿಕ್ ಮಾಡಿ. Question number 92, question number 92 ಏನು ಪ್ರಶ್ನೆ ಇದೆಯಪ್ಪ ಅಂತಂದರೆ, ರವೀಂದ್ರನಾಥ್ ಟ್ಯಾಗೋರ್ ಅವರಿಗೆ ಯಾವ ಕಾವ್ಯಕ್ಕೆ ನೊಬೆಲ್ ಪ್ರಶಸ್ತಿ ದೊರಕಿದೆ? ರವೀಂದ್ರನಾಥ್ ಟ್ಯಾಗೋರ್ ಅವರಿಗೆ ಯಾವ ಕಾವ್ಯಕ್ಕೆ, ಯಾವ ಪೋಯಮಿಗೆ ಅವರಿಗೆ ನೊಬೆಲ್ ಪ್ರಶಸ್ತಿ ದೊರಕಿದೆ? Option A Rabindra Sangeet, option B Gitanjali, option C Anjali, option D Sangeet Ras. ಈ ನಾಲ್ಕು ಆಪ್ಷನ್ದಲ್ಲಿ ಯಾವ ಆನ್ಸರ್ ಕರೆಕ್ಟ್ ಇದೆ? ರವೀಂದ್ರನಾಥ್ ಟ್ಯಾಗೋರ್ ಅವರಿಗೆ ಯಾವ ಕಾವ್ಯಕ್ಕೆ ನೊಬೆಲ್ ಪ್ರಶಸ್ತಿ ದೊರಕಿದೆ? ಅದರ ಉತ್ತರ ಯಾವಪ್ಪ ಅಂದರೆ ಆಪ್ಷನ್ ಬಿ ಗೀತಾಂಜಲಿ. ಗೀತಾಂಜಲಿ ಈ ಕಾವ್ಯಕ್ಕೆ ರವೀಂದ್ರನಾಥ್ ಟ್ಯಾಗೋರ್ ಅವರಿಗೆ ನೊಬೆಲ್ ಪ್ರಶಸ್ತಿ ದೊರಕಿದೆ. Gitanjali you have to mark. Okay, 93 question, 93ನೇ question ಏನಿದೆಪ್ಪ ಅಂದರೆ, ಸದಾರಂಗ್ ಮತ್ತು ಅದಾರಂಗ್, ಸದಾರಂಗ್ ಮತ್ತು ಅದಾರಂಗ್ ಇವರು ಯಾರ ದರ್ಬಾರದಲ್ಲಿ ಇದ್ದರು? ಸದಾರಂಗ್ ಮತ್ತು ಅದಾರಂಗ್ ಇವರು ಯಾರ ದರ್ಬಾರದಲ್ಲಿ ಇದ್ದರು? Option A Alauddin Khilji, option B Mohammad Shah Rangile, option D Aurangzeb, option C Akbar. ನೋಡ್ರಿ, option A Alauddin Khilji, option B Akbar, option C Mohammad Shah Rangile, option D Aurangzeb. Sadarang ಮತ್ತು ಅದಾರಂಗ್ ಯಾರ ದರ್ಬಾರದೊಳಗೆ, ಯಾರ ರಾಜನ ದರ್ಬಾರೊಳಗೆ ಇದ್ದರು ಇವರಿಬ್ಬರು, ಸದಾರಂಗ್ ಮತ್ತು ಅದಾರಂಗ್? ಇದು ಕ್ವಶನ್ನ. ಅದಕ್ಕೆ ಇದು ಕರೆಕ್ಟ್ ಆನ್ಸರ್ ಯಾವುದಪ್ಪ ಅಂತಂದರೆ ಆಪ್ಷನ್ ಸಿ ಮೊಹಮ್ಮದ್ ಶಾ ರಂಗಿಲೆ ಅವರ ದರ್ಬಾರದಲ್ಲಿ ಸದಾರಂಗ್ ಮತ್ತು ಅದಾರಂಗ್ ಇವರಿಬ್ಬರು ಇದ್ದರು ಅನ್ನುವಂಥ ಮಾತನ್ನು ಕೂಡ ಹೇಳ್ತಾ ಇದ್ದೇನೆ. ಇನ್ನು ಆಪ್ಷನ್ ನಂಬರ್ 94 question number, sorry, question number 94. ಭಾರತೀಯ ಸಂಗೀತದಲ್ಲಿ ಯಾವುದು ಪ್ರಧಾನವಾಗಿದೆ? ಆದರೆ ಮೆಲೋಡಿ ಪ್ರಧಾನವಾಗಿದೆಯೋ ಅಥವಾ ಹಾರ್ಮೋನಿಯಂ ಪ್ರಧಾನವಾಗಿದೆಯೋ? ಮೆಲೋಡಿಯರ ಇರಬೇಕು ಒಂದು ಅಥವಾ ಹಾರ್ಮೋನಿಯಮರ ಇರಬೇಕು ಒಂದು, ಹೌದಾ? ಆ ಹಿನ್ನೆಲೆ ಒಳಗೆ ನಮ್ಮ ಭಾರತೀಯ ಸಂಗೀತ ಒಳಗೆ ಯಾವುದು ಪ್ರಧಾನವಾಗಿದೆ, ಹೆಚ್ಚು ಇದೆ? ಮೆಲೋಡಿ ಐತೋ ಅಥವಾ ಹಾರ್ಮೋನಿಯಂ ಐತೋ, ಹಾರ್ಮೋನಿ ಐತೋ? Option A harmony, option B melody, option C ಸಾಧಾರಣ ಕಡಿಮೆದ ಹಾರ್ಮೋನಿ, ಆಪ್ಷನ್ ಡಿ ಏನೂ ಇಲ್ಲ, ನಮ್ಮ ಭಾರತೀಯ ಸಂಗೀತ ಒಳಗೆ ಏನೂ ಇಲ್ಲ. That is the wrong answer. ಹಂಗಾರ ಭಾರತೀಯ ಸಂಗೀತದಲ್ಲಿ ಯಾವುದು ಪ್ರಧಾನವಾಗಿದೆ? ಮೆಲೋಡಿ ಐತೋ ಅಥವಾ ಹಾರ್ಮೋನಿ ಐತೋ? ಇದರ ನಿಜವಾದ ಆನ್ಸರ್ ಯಾವುದು ಅಂತಂದರೆ ಮೆಲೋಡಿ. ಮೆಲೋಡಿ ಆಪ್ಷನ್ ಬಿ ಮೆಲೋಡಿಗೆ ನೀವು ಟಿಕ್ ಮಾಡಿ ವಿದ್ಯಾರ್ಥಿಗಳೇ. ನಮ್ಮ ಭಾರತೀಯ ಸಂಗೀತದಲ್ಲಿ ಮೂಲವಾಗಿ ಪ್ರಧಾನವಾಗಿ ಯಾವುದು ಇದೆಯಪ್ಪ ಅಂತಂದರೆ ಮೆಲೋಡಿ ಇದೆ, ಹಾರ್ಮೋನಿ ಇಲ್ಲ. ಮೆಲೋಡಿ ನಮ್ಮ ಭಾರತೀಯ ಸಂಗೀತದಲ್ಲಿ ಇದೆ. Melody is the right answer, ಅದನ್ನು ಟಿಕ್ ಮಾಡಿ. ಕ್ವಶನ್ ನಂಬರ್ 95. ಸಂಗೀತ, ಪಾಶ್ಚಾತ್ಯ ಸಂಗೀತ, ನಾವು ಸಮುದ್ರ ದಾಟಿ ಹೋದ್ರೆ ಅವೆಲ್ಲ ಪಾಶ್ಚಾತ್ಯ ದೇಶಗಳೇ, ಹೌದಾ? ಪಾಶ್ಚಾತ್ಯ ಸಂಗೀತದಲ್ಲಿ ಯಾವುದು ಪ್ರಧಾನವಾಗಿದೆ? ಮೆಲೋಡಿ ಪ್ರಧಾನವಾಗೈತೋ ಅಥವಾ ಹಾರ್ಮೋನಿಯಂ ಪ್ರಧಾನವಾಗೈತೋ, ಹಾರ್ಮೋನಿ ಪ್ರಧಾನವಾಗೈತೋ? ಆ ಹಿನ್ನೆಲೆಯಲ್ಲಿ ನಾವು ವಿಚಾರ ಮಾಡಿದಾಗ ಪಾಶ್ಚಾತ್ಯ ಸಂಗೀತದಲ್ಲಿ ಏನು? Option A harmony, option B melody, option C ಎರಡೂ ಇದೆ, ಆಪ್ಷನ್ ಸಿ ಎರಡೂ ಇಲ್ಲ. ಇದರಲ್ಲಿ ಯಾವ್ದು ಕರೆಕ್ಟ್ ಆನ್ಸರ? ಪಾಶ್ಚಾತ್ಯ ಸಂಗೀತದಲ್ಲಿ ಹೆಚ್ಚು ಆ ಸಂಗೀತ ಎದರೊಳಗೆ ಪ್ರಧಾನವಾಗಿದೆಯಪ್ಪ ಅಂದರೆ ಹಾರ್ಮೋನಿಯಲ್ಲಿ ಪ್ರಧಾನವಾಗಿದೆ. ಅದಕ್ಕೆ option A harmony is the right answer. ಹಂಗಾರೆ ಏನಂತೂ ಭಾರತೀಯ ಸಂಗೀತದೊಳಗೆ ಮೆಲೋಡಿ ಪ್ರಧಾನವಾಗಿದೆ, ಪಾಶ್ಚಾತ್ಯ ಸಂಗೀತದಲ್ಲಿ ಹಾರ್ಮೋನಿ ಅದು ಪ್ರಧಾನವಾಗಿದೆ. ಅದಕ್ಕೆ ಈ ಕ್ವಶನ್ ನಂಬರ್ 95 ಏನಪ್ಪ ಅಂತಂದರೆ ಪಾಶ್ಚಾತ್ಯ ಸಂಗೀತದಲ್ಲಿ ಹಾರ್ಮೋನಿ ಪ್ರಧಾನವಾಗಿದೆ. Harmony you have to mark, that is the right answer. 96, question number 96. Khyal ಗಾಯನ ಪದ್ಧತಿ, ಖ್ಯಾಲ್ ಗಾಯನ ಪದ್ಧತಿ ಮತ್ತು ಅದರ ಲೋಕಪ್ರಿಯತೆ ಯಾರಿಗೆ ಸಲ್ಲುತ್ತದೆ? ಆ ಶ್ರೇಯಸ್ಸು ಯಾರಿಗೆ ಸಲ್ಲುತ್ತದೆ? ನೋಡ್ರಿ, ಖ್ಯಾಲ್ ಗಾಯನ ಪದ್ಧತಿ, ಖ್ಯಾಲ್ ಗಾಯನ ಪದ್ಧತಿ ಮತ್ತು ಅದರ ಲೋಕಪ್ರಿಯತೆ ಯಾರಿಗೆ ಸಲ್ಲುತ್ತದೆ? ಆಪ್ಷನ್ ಎ ಸದಾರಂಗ್ ಮತ್ತು Adarang, option B Begum Akhtar, option D Bhatkhande, Option C Paluskar. ಇನ್ನೊಂದು ಸಲ ಕೇಳಿ. Option A Sadarang Adarang, option B Akhtar Begum, option C Paluskar, option D Bhatkhande. ಇದ್ರಾಗ ರೈಟ್ ಆನ್ಸರ್ ಯಾವುದಪ್ಪ ಅಂತಂದರೆ, ಈ ಖ್ಯಾಲ್ ಗಾಯನ ಪದ್ಧತಿ ಅದು ಲೋಕಪ್ರಿಯತೆ ಆಗಬೇಕು, ಜನಪ್ರಿಯ ಆಗಬೇಕು ಅಂತಂದರೆ ಅದಕ್ಕೆ ಮೂಲ ಕಾರಣೀಪುರುಷರು ಯಾರು ಅಂದರೆ ಸದಾರಂಗ್ ಮತ್ತು Adarang. A option is the right answer. You have to mark this only. Sadarang and Adarang ಇವರಿಬ್ಬರು ಏನು ಮಾಡಿದರು ಅಂದರೆ ಖ್ಯಾಲ್ ಗಾಯನ ಪದ್ಧತಿಯನ್ನು ಬೆಳಕಿಗೆ ತಂದರು, ಪ್ರಚಾರಕ್ಕೆ ತಂದರು ಅನ್ನುವಂಥ ಮಾತು ಗೊತ್ತಾಗ್ತದೆ. ಕ್ವಶನ್ ನಂಬರ್ 97, ಟಪ್ಪ ಗಾಯನ ಕಂಡು ಹಿಡಿದ ಶ್ರೇಯಸ್ಸು ಯಾರಿಗೆ ಸಲ್ಲುತ್ತದೆ? ಟಪ್ಪ ಗಾಯನ ಕಂಡು ಹಿಡಿದ ಶ್ರೇಯಸ್ಸು ಯಾರಿಗೆ ಸಲ್ಲುತ್ತದೆ? Option A Miya Shori, option B Akhtar Begum, option C Bhatkhande, option D Siddheshwari Rani. ಈ ನಾಲ್ಕರಲ್ಲಿ ಯಾವುದು ಕರೆಕ್ಟ್ ಅದ? ಯಾವುದು ಟಪ್ಪ ಗಾಯನ ಕಂಡು ಹಿಡಿದ ಶ್ರೇಯಸ್ಸು ಯಾರಿಗೆ ಸಲ್ಲುತ್ತದ? Option A Miya Shori. Miya Shori is the main reason. Miya Shori was the main reason. ಏನಪ್ಪ ಅಂದರೆ ಟಪ್ಪ ಗಾಯನವನ್ನು ಕಂಡು ಹಿಡಿದಂಥ ಶ್ರೇಯಸ್ಸು ಮಿಯಾ ಶೋರಿ ಅವರಿಗೆ ಸಲ್ಲುತ್ತದೆ. ಅದಕ್ಕೆ ಅವರ ಹೆಸರನ್ನೇ ಟಿಕ್ ಮಾಡಿ. ಕ್ವಶನ್ ನಂಬರ್ 98, ಟಪ್ಪ ಗಾಯನ ಯಾವ ಭಾಷೆಯಲ್ಲಿ ಇದೆ? ಟಪ್ಪ ಗಾಯನ ಯಾವ ಭಾಷೆಯಲ್ಲಿ ಇದೆ? ಆಪ್ಷನ್ ಎ ಪಂಜಾಬಿ ಭಾಷೆ, ಆಪ್ಷನ್ ಬಿ ಕನ್ನಡ ಭಾಷೆ, ಆಪ್ಷನ್ ಸಿ ಹಿಂದಿ ಭಾಷೆ, ಆಪ್ಷನ್ ಡಿ ಮರಾಠಿ ಭಾಷೆ. ಯಾವ ಭಾಷೆ ಒಳಗೆ ಈ ನಮ್ಮ ಟಪ್ಪ ಗಾಯನವನ್ನು ಬರೆದಾರ? ಈ ಟಪ್ಪ ಗಾಯನ ಯಾವ ಭಾಷೆಯಲ್ಲಿ ಇದೆ? ಇದು ಕ್ವಶನ್ನ. ಇದಕ್ಕೆ ಆನ್ಸರ್ ಏನಪ್ಪ ಅಂತಂದರೆ ಆಪ್ಷನ್ ಎ ಪಂಜಾಬಿ ಭಾಷೆಯಲ್ಲಿ ಟಪ್ಪ ಗಾಯನ ಇದೆ. Question number 99. Question number 99 ಏನದಪ್ಪ ಅಂದರೆ, ಟುಮ್ರಿ ಗಾಯನ ಎಂದು ನಾಮಾಂಕಿತ ಕಲಾವಿದೆ ಹೆಸರೇನು? ಟುಮರಿ ರಾಣಿ, ಟುಮ್ರಿ ರಾಣಿ ಎಂಬ ನಾಮಾಂಕಿತ ಕಲಾವಿದೆ ಹೆಸರೇನು? Option A Siddheshwari Devi, Siddheshwari Devi. Option B Saraswati Devi, option C Shyamala Devi, option D Begum Akhtar. ಈ ನಾಲ್ಕರಲ್ಲಿ ಯಾವ ಆನ್ಸರ್ ಕರೆಕ್ಟ್ ಇದೆ? ಟುಮರಿ ರಾಣಿ ಅಂತ ಅನ್ನಿಸ್ಕೊಂಡಿದ್ದಾರೆ ಅವರು. ಅವ್ರ ಹೆಸರೇನು? ಅವ್ರ ಹೆಸರು ಏನಪ್ಪ ಅಂತಂದರೆ ಆಪ್ಷನ್ ಎ ಸಿದ್ದೇಶ್ವರಿ ದೇವಿ ಏನದಾಳಲ್ಲ, ಇವರು ಟುಮ್ರಿ ರಾಣಿ ಅಂತ ನಾಮಾಂಕಿತಗೊಂಡಂಥ ಕಲಾವಿದೆ. ಅದಕ್ಕೆ Siddheshwari Devi is the right answer. ಅದನ್ನು ಟಿಕ್ ಮಾಡಿ ವಿದ್ಯಾರ್ಥಿಗಳೇ. ಕ್ವಶನ್ ನಂಬರ್ 100, ಗಜಲ್ ರಾಣಿ ಎಂದು ಯಾವ ಕಲಾವಿದೆಗೆ ನಾವು ಕರೆಯುತ್ತೇವೆ? ಗಜಲ್ ರಾಣಿ ಅಂತ ಅನ್ಬೇಕು ನಾವು ಅವರಿಗೆ. ಹಂಗೆ ಯಾರು ಅನ್ನಿಸ್ಕೊಂಡಾರ ಗಜಲ್ ರಾಣಿ ಅಂತ ಹೇಳಿ?
ಅವ್ರ ಹೆಸರು ಏನು? That is the question. Ghazal Rani ಎಂದು ಯಾವ ಕಲಾವಿದೆಯಾಗೆ ನಾವು ಕರೆಯುತ್ತೇವೆ? Option A Begum Akhtar, option B Siddheshwari Devi, option C Shyamala Devi, option D Saraswati Devi. ಇದರಲ್ಲಿ ಕರೆಕ್ಟ್ ಆನ್ಸರ್ ಯಾವಪ್ಪ ಅಂದರೆ ಆಪ್ಷನ್ ಎ ಬೇಗಂ ಅಖ್ತರ್. ಬೇಗಂ ಅಖ್ತರ್ಗೆ ನಾವು ಇತಿಹಾಸದಲ್ಲಿ ಗಜಲ್ ರಾಣಿ ಎಂದು ಅವರಿಗೆ ಕರೆದಿದ್ದೇವೆ. ಅದಕ್ಕೆ Begum Akhtar is the right answer. ಅವ್ರಿಗೇನಂತೀವಿ? ಗಜಲ್ ರಾಣಿ ಅಂತೇಳಿ ಅವ್ರ ಬಗ್ಗೆ ಹೆಸರು ಬಿತ್ತು. ಅವರಿಗೆ ಗಜಲ್ ರಾಣಿ ಅಂತ ಕರಿತಿದ್ರು ಜನ. ಯಾರಿಗೆ? ಬೇಗಂ ಅಖ್ತರ್ ಅವರಿಗೆ. ಓಕೆ, ಕ್ವಶನ್ ನಂಬರ್ 100. ಷಡ್ಜ್ ಗ್ರಾಮದ ಆರಂಭಿಕ ಸ್ವರ ಯಾವುದು? ಷಡ್ಜ್ ಗ್ರಾಮದ ಸರಗಮ ಪದನಿಸಂತದ ಷಡ್ಜ್ ಗ್ರಾಮ, ಅದರಾಗ ಯಾವ ಸ್ವರದಿಂದ ಷಡ್ಜ್ ಗ್ರಾಮ ಪ್ರಾರಂಭ ಆಗ್ತದೆ? ಆಪ್ಷನ್ ಎ ಷಡ್ಜ್ ಸ್ವರ, ಆಪ್ಷನ್ ಬಿ ಪಂಚಮ್ ಸ್ವರ, ಆಪ್ಷನ್ ಡಿ ಗಾಂಧಾರ್ ಸ್ವರ, ಆಪ್ಷನ್ ಡಿ ದೈವತ್ ಸ್ವರ. ಇದರಲ್ಲಿ option A is the right answer, ಷಡ್ಜ ಸ್ವರ. ಷಡ್ಜ ಸ್ವರದಿಂದ ಷಡ್ಜ ಗ್ರಾಮವು ಆರಂಭಿಕ ಆಗ್ತದೆ. ಓಕೆ, 102 ನೋಡ್ರಿ, ಷಡ್ಜ ಗ್ರಾಮ ಷಡ್ಜ್ನಿಂದ ಶುರು ಆಯಿತು. ಈಗ ಮಧ್ಯಮ ಗ್ರಾಮದ ಆರಂಭಿಕ ಸ್ವರ ಯಾವುದು? ಮಧ್ಯಮ ಗ್ರಾಮದ ಆರಂಭಿಕ ಸ್ವರ ಯಾವುದು? ಆಪ್ಷನ್ ಎ ಷಡ್ಜ ಸ್ವರ, ಆಪ್ಷನ್ ಬಿ ಗಾಂಧಾರ್ ಸ್ವರ, ಆಪ್ಷನ್ ಸಿ ಮಧ್ಯಮ ಸ್ವರ, ಆಪ್ಷನ್ ಡಿ ದೈವ ಸ್ವರ. ಇದರ ಈ ನಾಲ್ಕರಲ್ಲಿ ಯಾವ್ದು ಕರೆಕ್ಟ್ ಇದೆ ಅಂದರೆ ಮಧ್ಯಮ ಸ್ವರ. ಮಧ್ಯಮ ಗ್ರಾಮದ ಆರಂಭಿಕ ಸ್ವರ ಮಲಿಂತ್ರ ಶುರು ಆಗ್ತದೆ, ಅದಕ್ಕೆ ಮಧ್ಯಮವೇ ಆರಂಭಿಕ ಸ್ವರ. That is the right answer. ಮಧ್ಯಮ ಗ್ರಾಮದ ಆರಂಭಿಕ ಸ್ವರ ಯಾವುದಪ್ಪ ಅಂತಂದರೆ ಮಧ್ಯಮ. That is the right answer. ಅದನ್ನೇ ಟಿಕ್ ಮಾಡಿ ವಿದ್ಯಾರ್ಥಿಗಳೇ. ಕ್ವಶನ್ ನಂಬರ್ 103. ಗಾಂಧಾರ್ ಗ್ರಾಮದ ಆರಂಭಿಕ ಸ್ವರ ಏನು? ಷಡ್ಜ ಗ್ರಾಮ ಸ, ಮಧ್ಯಮ ಗ್ರಾಮ ಮ. ಈಗ ಗಾಂಧಾರ್ ಗ್ರಾಮದ ಆರಂಭಿಕ ಸ್ವರ ಯಾವುದು ಅಂತ ಬಂದದ ಕ್ವಶನ್. ಈ ಕ್ವಶನ್ ಆನ್ಸರ್ ಏನಪ್ಪಾ ಅಂತಂದರೆ ಗಾಂಧಾರ್ ಗ್ರಾಮದ ಆರಂಭಿಕ ಸ್ವರ ಯಾವುದು? ಆಪ್ಷನ್ ಎ ಷಡ್ಜ ಸ್ವರ, ಆಪ್ಷನ್ ಬಿ ಗಾಂಧಾರ್ ಸ್ವರ, ಆಪ್ಷನ್ ಸಿ ದೈವ ಸ್ವರ, ಆಪ್ಷನ್ ಡಿ ಮಧ್ಯಮ ಸ್ವರ. ಇದರಲ್ಲಿ ಯಾವುದು ಕರೆಕ್ಟ್ ಅದ? ಅದಕ್ಕೆ ಗಾಂಧಾರ್ ಗ್ರಾಮವು ಗಾಂಧಾರ್ ಗದಿಂದ ಪ್ರಾರಂಭಗೊಳ್ಳುತ್ತದೆ, ಗ ಸ್ವರದಿಂದ ಪ್ರಾರಂಭಗೊಳ್ಳುತ್ತದೆ. ಅದಕ್ಕೆ ಗಾಂಧಾರ್ ಸ್ವರ is the right answer. ಆದರೆ ಷಡ್ಜ ಗ್ರಾಮ ಸಲಿಂತ್ರ ಶುರು ಆಯಿತು, ಮಧ್ಯಮ ಗ್ರಾಮ ಮಲಿಂತ್ರ ಶುರು ಆಯಿತು, ಗಾಂಧಾರ್ ಗ್ರಾಮ ಗಲಿಂತ್ರ ಶುರು ಆಯಿತು. These are the right answer. You have to tick for all this right answer.
Question number 104 ಏನಪ್ಪ ಅಂತಂದರೆ, ಷಡ್ಜ ಗ್ರಾಮದಲ್ಲಿ ಎಷ್ಟು ಮೋರ್ಸನಗಳಿವೆ? ಷಡ್ಜ ಗ್ರಾಮದಲ್ಲಿ ಎಷ್ಟು ಮೋರ್ಸನಗಳಿವೆ? Option A 7, option B 8, option C 9, option D 5. ಇದರಲ್ಲಿ ಯಾವುದು ಕರೆಕ್ಟ್ ಆನ್ಸರ್ ಇದೆ? ಕರೆಕ್ಟ್ ಆನ್ಸರ್ ಯಾವುದಿದೆ ಅಂದರೆ ಆಪ್ಷನ್ ಎ 7. ಅಂದರೆ ಷಡ್ಜ ಗ್ರಾಮದಲ್ಲಿ ಒಟ್ಟು 7 ಮೋರ್ಸನಗಳು ಇವೆ. Question number 105, 105ನೇ ಕ್ವಶನ್ನು, ಮಧ್ಯಮ ಗ್ರಾಮದಲ್ಲಿ ಎಷ್ಟು ಮೋರ್ಸನಗಳಿವೆ? ಮಧ್ಯಮ ಗ್ರಾಮದಲ್ಲಿ ಎಷ್ಟು ಮೋರ್ಸನಗಳಿವೆ? Option A 7, option B 8, option C 9, option D 10. ಅದಕ್ಕೆ ಮಧ್ಯಮ ಗ್ರಾಮದಲ್ಲಿ ಎಷ್ಟು ಮೋರ್ಸನಗಳಿವೆ ಅಂದರೆ ಅಲ್ಲಿ ಕೂಡ ಆಪ್ಷನ್ ಎ 7 ಮೋರ್ಸನಗಳಿವೆ. ಷಡ್ಜ ಗ್ರಾಮದಲ್ಲಿ 7 ಮೋರ್ಸನ, ಇದು ಮಧ್ಯಮ ಗ್ರಾಮದಲ್ಲಿ ಕೂಡ 7 ಮೋರ್ಸನಗಳಿವೆ. ಇದೇ ಕರೆಕ್ಟ್ ಆನ್ಸರ್, ಇದನ್ನು ಟಿಕ್ ಮಾಡಿ. Gandhar gram, question number 106. Gandhar ಗ್ರಾಮದಲ್ಲಿ ಎಷ್ಟು ಮೋರ್ಸನಗಳಿವೆ? ಷಡ್ಜ ಗ್ರಾಮ ಮುಗೀತು, ಮಧ್ಯಮ ಗ್ರಾಮ ಮುಗೀತು, ಇದು ಗಾಂಧಾರ್ ಗ್ರಾಮ. ಗಾಂಧಾರ್ ಗ್ರಾಮದಲ್ಲಿಯೂ ಕೂಡ ಎಷ್ಟು ಮೋರ್ಸನಗಳಿವೆ? Option A 7, option B 8, option C 9, option D 11. ಇದರಲ್ಲಿ ಯಾವುದು ಕರೆಕ್ಟ್ ಆನ್ಸರ? ಇದರಲ್ಲಿಯೂ ಕೂಡ 7, 7. Option A is the right answer. ಅಂದರೆ ಗಾಂಧಾರ್ ಗ್ರಾಮದಲ್ಲಿಯೂ ಕೂಡ 7 ಮೋರ್ಸನಗಳು ಇವೆ. Question number 107. Question number 107, Pandit Omkarnath Thakur ಯಾವ ಗ್ರಂಥ ರಚನೆ ಮಾಡಿದ್ದಾರೆ? ಪಂಡಿತ್ ಓಂಕಾರನಾಥ್ ಠಾಕೂರ್ ಯಾವ ಗ್ರಂಥ ರಚನೆ ಮಾಡಿದ್ದಾರೆ? Option A Sangeetanjali, option B Geetanjali, option C Seetanjali, option D Patanjali. ಇದರಲ್ಲಿ ಯಾವ ಗ್ರಂಥವನ್ನು ರಚನೆ ಮಾಡಿದ್ದಾರೆ? ಪಂಡಿತ್ ಓಂಕಾರನಾಥ್ ಠಾಕೂರ್ ಇವರು ಯಾವ ಗ್ರಂಥವನ್ನು ರಚನೆ ಮಾಡಿದ್ದಾರೆ, ಯಾವ ಗ್ರಂಥವನ್ನು ಬರೆದಿದ್ದಾರೆ? ಇದು ಕ್ವಶನ್ನ. ಇದರ ಆನ್ಸರ್ ಏನಪ್ಪಾ ಅಂದರೆ option A Sangeetanjali is the right answer. ಅದನ್ನು ಟಿಕ್ ಮಾಡಿ. ಓಂಕಾರನಾಥ್ ಠಾಕೂರ್ ಅವರು ಸಂಗೀತಾಂಜಲಿ ಎಂಬ ಗ್ರಂಥವನ್ನು ರಚನೆ ಮಾಡಿದರು ಅಂತ ಹೇಳ್ತಾ ನಾ ಮತ್ತೆ ಮುಂದಿನ ಎಪಿಸೋಡಿಗೆ ಹೋಗಿ ಮುಂದಿನ ಎಪಿಸೋಡ್ದಲ್ಲಿ ಮತ್ತೆ ಅನೇಕ ಪ್ರಶ್ನೆಗಳನ್ನು ಬಿಡಿಸ್ಲಿಕ್ಕೆ ಪ್ರಯತ್ನ ಮಾಡ್ತೇನೆ ಅಂತ ಹೇಳ್ತಾ, ವಿದ್ಯಾರ್ಥಿಗಳೇ ಸರಿಯಾಗಿ ಅಭ್ಯಾಸ ಮಾಡಿ. ಕರೆಕ್ಟ್ ಅವು ಏನು ನಾವು ಆನ್ಸರ್ ಹೇಳಿವಿ ಅದನ್ನು ಹೌದು ಅನ್ನೋಂಗೆ ತಿಳ್ಕೊರಿ. ನೀವು ಯಾವುದೇ ಎಕ್ಸಾಮ್ಷನ್, ಕಾಂಪಿಟೇಟಿವ್ ಎಕ್ಸಾಮ್ಷನ್ ಕೊಡ್ರಿ, ಅದಕ್ಕೆ ನಿಮ್ಮಲ್ಲಿ ಏನು ತಲೆ ಒಳಗೆ ರೈಟ್ ಆನ್ಸರ್ ಅದ ಅದನ್ನು ಟಿಕ್ ಮಾಡಿರಿ ಅಂತ ಹೇಳ್ತಾ ನಾನು ಮುಂದಿನ ಎಪಿಸೋಡ್ ಹೋಗ್ತೀನಿ. ಅನಂತ ಧನ್ಯವಾದಗಳು. Thank you very much.